ಬಿಸಿಲ ಬೇಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ರೈತರಿಗೂ ತಂತು ಸಂಕಷ್ಟ. ಹನಿ ಹನಿ ನೀರಿಗೂ ಪರದಾಡುತ್ತಿರುವ ಅನ್ನದಾತ. ಕೆರೆ, ಬಾವಿ, ಬೋರ್ವೆಲ್, ನದಿಗಳಲ್ಲಿ ಖಾಲಿಯಾದ ನೀರು. ಬೆಳೆ ಉಳಿಸಿಕೊಳ್ಳಲು ಬೋರ್ವೆಲ್ ಕೊರೆದರೂ ಸಿಗುತ್ತಿಲ್ಲ ಹನಿ ನೀರು. ರಾಜ್ಯದೆಲ್ಲೆಡೆ ಬಿಸಿಲ ಅಬ್ಬರ ಹೆಚ್ಚಾಗುತ್ತಲೇ ಇದ್ದು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಂತರ್ಜಲ ಮಟ್ಟ ದೊಡ್ಡ ಮಟ್ಟದಲ್ಲಿ ಇಳಿಕೆಯಾಗಿ ಕೃಷಿ ಜಮೀನಿಗೆ ನೀರಿಲ್ಲದೆ ಬೆಳೆದ ಬೆಳೆ ಜೊತೆ ಅಡಿಕೆ ತೋಟಗಳು ಬಾಡಿ ಬೆಂಡಾಗಿದ್ದು ರೈತ ಸಂಕಷ್ಟಕ್ಕೆ ಸಿಲುಕಿದ್ದಾನೆ. ಒಂದೆಡೆ ನೀರಿಲ್ಲದೆ ಒಣಗಿ ಬೆಂಡಾದ ಬೆಳೆ, ಮತ್ತೊಂದೆಡೆ ಟ್ಯಾಂಕರ್ನಲ್ಲಿ ನೀರು ತಂದು ಗಿಡಗಳಿಗೆ ನೀರುಣಿಸುತ್ತಿರುವ ರೈತ. ಈ ದೃಶ್ಯ ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ್ ಹಳಿಯಾಳದ ದೃಶ್ಯ. ರಾಜ್ಯದೆಲ್ಲೆಡೆ ಬಿಸಿಲ ತಾಪಮಾನ ಹೆಚ್ಚುತ್ತಲೇ ಇದ್ದು, ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಸಹ ಗರಿಷ್ಠ ತಾಪಮಾನ ದಾಖಲೆಯಾಗಿದೆ. ಇದರಿಂದಾಗಿ ಅಂತರ್ಜಲ ಮಟ್ಟ ದೊಡ್ಡ ಮಟ್ಟದಲ್ಲಿ ಕುಸಿದಿದ್ದು, ಈ ಬಾರಿ 8.67 ಮೀಟರ್ ಆಳಕ್ಕೆ ಇಳಿದಿದೆ. ಹಳಿಯಾಳ ಭಾಗದಲ್ಲೇ 22.25 ಮೀಟರ್ ಇಳಿಕೆಯಾಗಿದೆ. ಮಳೆಯ ಕೊರತೆಯಿಂದ ಜಿಲ್ಲೆಯ 11 ತಾಲೂಕುಗಳನ್ನು ಬರಪೀಡಿತ ಎಂದು ಘೋಷಣೆ ಮಾಡಲಾಗಿದೆ. ಮುಂಗಾರು ಅವಧಿಯಲ್ಲಿ ಸಹ ಮಳೆಯ ಕೊರತೆಯಿಂದ 60 ಕೋಟಿಗೂ ಹೆಚ್ಚು ಬೆಳೆ ನಷ್ಟವಾಗಿತ್ತು. ಆದರೆ ಇದೀಗ ಜಿಲ್ಲೆಯ ಭತ್ತದ ಕಣಜ ಎಂದೇ ಪ್ರಸಿದ್ಧವಾಗಿರುವ ಮುಂಡಗೋಡ್, ಹಳಿಯಾಳ, ಶಿರಸಿ ಭಾಗದಲ್ಲಿ ನೀರಿನ ಕೊರತೆಯಿಂದ ಮತ್ತೆ ಫಸಲು ಕೈಕೊಟ್ಟರೆ ಅಡಿಕೆ ಸಸಿಗಳು ನೀರಿಲ್ಲದೆ ಒಣಗಿ ನಿಂತಿದ್ದು, ಲಕ್ಷಾಂತರ ಬಂಡವಾಳ ಹಾಕಿದ ರೈತ ಸಾವಿರಾರು ರೂಪಾಯಿ ದಿನಕ್ಕೆ ಖರ್ಚು ಮಾಡಿ ನೀರಿನ ಮೂಲ ಹುಡುಕಿ ಪ್ರತಿದಿನ ಬೆಳೆ ಉಳಿಸಿಕೊಳ್ಳಲು ಟ್ಯಾಂಕರ್ನಿಂದ ನೀರು ತಂದು ಗಿಡಗಳಿಗೆ ಹಾಕುವ ಪರಿಸ್ಥಿತಿ ಎದುರಾಗಿದೆ.
ಈಗ ಸುಮಾರು 2 ಎಕರೆ 13 ಗುಂಟೆ ಜಾಗ ಸರ್, ಅಡಿಕೆ ತೋಟ. ಅದು 3 ವರ್ಷದ ಗಿಡ. ಈಗ ಅದು ಈಗ ಒಂದು ತಿಂಗಳದಿಂದ ಅಲ್ಲಿ ನೀರಿಲ್ಲ ನಮ್ಗೆ. ಬೋರ್ವೆಲ್ ಎಲ್ಲ ಮತ್ತೆ ಬತ್ತಿ ಹೋಗಿದೆ. ಮತ್ತು ಬೇರೆ ಬೇರೆ ಯಾವ ವ್ಯವಸ್ಥೆಯೂ ಇಲ್ಲ. ಅದರಿಂದ ನಾವು ದಿನನಿತ್ಯ ದಿನನಿತ್ಯ ಟ್ಯಾಕ್ಟ್ರ್ ಮುಖಾಂತರ, ಒಂದು ಟ್ಯಾಕ್ಟ್ರ್ ಟ್ಯಾಂಕರ್ ಮುಖಾಂತರ ನೀರು ತಂದು ಹಾಕ್ತಾಯಿದ್ದೇವೆ. 8-10 ಕಿಲೋಮೀಟ್ರ್ ದೂರದಿಂದ ತರೋದು, ಅದಕ್ಕೆ ಗಿಡಕ್ಕೆ ಹಾಕ್ತಾ ಇದ್ದೇವೆ ಸರ್.
ಎಷ್ಟು
ಅಂದ್ರೆ ಸುಮಾರು ಈಗ ನಮ್ಮ ಅಂದಾಜಿಗೆ ಡೀಸೆಲು, ಲೇಬರ್ ಚಾರ್ಜು ಅವೆಲ್ಲ ಖರ್ಚು ಹಿಡಿದ್ರು ಒಂದು 2000 ರೂಪಾಯಿ ಮಿನಿಮಮ್ ನಮ್ಮದು ಖರ್ಚಿದೆ. ಟ್ಯಾಕ್ಟ್ರ್ ಎಲ್ಲ ನಮ್ದು ಇದ್ರೂ ಸಮೇತವಾಗಿ 2000 ರೂಪಾಯಿ ನಮ್ಮದು ಖರ್ಚಿದೆ. ಆ ರೀತಿ ಈಗ ಒಂದು ತಿಂಗಳದಿಂದ ನಿರಂತರ ನಾವು ಮಾಡ್ತಾ ಇದ್ದೇವೆ. ಯಾಕಂದರೆ ಇವತ್ತದು ಮಳೆ ಆದ್ರೆ ನಮ್ಗೆ ಅದು ಫಲ ಉಳಿತೈತೆ. ಬೇರೆ ಯಾವ್ದಾರು ಗೊಂಜೋಳ ಅಥವಾ ಭತ್ತ ಆಗಿದ್ದ ಕರೆ ಆಗಿದ್ದರೆ ನಾವು ಅದನ್ನು ಬಿಟ್ಬಿಡ್ತಿದ್ವಿ, ಇದು ಒಂದು ವರ್ಷದ ಪೀಕ್ ಅದು ಹೋಲಿ ಬಿಡು ಅಂತೇಳಿ. ಇದು ಅಡ್ಕಿದ ಹಂಗಲ್ಲ ಸರ್, ಏನರ ರೀತಿ ಒಂದು ಹಾಳಾದ್ರೆ ಮತ್ತು ಅದು ಕಾಯ್ಬೇಕಾಕೈತಿ, ಮತ್ತು ಅದನ್ನು ನಾವು ಹೊಳ್ಳಿ ಅದು ಏನೂ ಮಾಡ್ಲಿಕ್ಕೆ ಬರಂಗಿಲ್ಲ ಸರ್. ಖರ್ಚು ಅಂದರೆ 2000 ರೂಪಾಯಿ ಮೇಲ್ಪಟ್ಟು ಡೈಲಿ ಖರ್ಚು ಬರ್ತದೆ ಸರ್.
ಇನ್ನು ಬೇಸಿಗೆಯಲ್ಲಿ ಮುಂಡ್ಗೋಡ್, ಹಳಿಯಾಳ, ಯಲ್ಲಾಪುರ ಭಾಗದಲ್ಲಿ ಜೋಳ ಸಹ ಬೆಳೆಯುತ್ತಾರೆ. ಆದರೆ ಈ ಬಾರಿ ಮಳೆ ಬಿಸಿಲ ಹೊಡೆತಕ್ಕೆ ನೀರು ಸಂಪೂರ್ಣ ಖಾಲಿಯಾಗಿದ್ದು ಬೆಳೆದ ಫಸಲು ಕೈಗೆ ಬಾರದೆ ರೈತ ನಷ್ಟ ಹೊಂದಿದ್ದಾನೆ. ಇದಲ್ಲದೆ ಬೆಳೆ ಉಳಿಸಿಕೊಳ್ಳಲು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೋರ್ವೆಲ್ ತೆಗೆಸಿದರೂ ಅಂತರ್ಜಲ ಮಟ್ಟ ಇಳಿಕೆಯಾದ್ದರಿಂದ ನೀರು ಸಿಗುತ್ತಿಲ್ಲ. ಹೀಗಾಗಿ ಕೈಗೆ ಬರಬೇಕಿದ್ದ ಫಸಲನ್ನು ಪಡೆಯಲಾಗದೆ ರೈತರು ಕೈಚೆಲ್ಲಿ ಕೂರುವಂತಾಗಿದೆ. ಒಟ್ಟಿನಲ್ಲಿ ಬಿಸಿಲ ಅಬ್ಬರಕ್ಕೆ ಅಂತರ್ಜಲ ದಿನದಿಂದ ದಿನ ಕುಸಿತವಾಗುತ್ತಿದ್ದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೀರಿನ ಹಾಹಾಕಾರ ಇದೀಗ ಎಲ್ಲರನ್ನೂ ಬಾಧಿಸುತ್ತಿದೆ.
ಏನಿಲ್ಲ ರೀ, ಗೊಂಜಾಳ ಒಣಗೈತಿ, ನೀರು ಹಚ್ಚಿದ್ವಿ. ಇಷ್ಟು ದಿನ ನೀರು ಇತ್ತು ರೀ, ಬಂತು. ಈ ಸಲ ಅನ್ಕಿ ಅಪುಟ್ ಹೋಗೇ ಬಿಟ್ಟತ್ರಿ ಎಲ್ಲ. ಈಗ ಹೋಗಿದ್ದಕ್ಕೆ ಮತ್ತೊಂದು ಬೋರ್ ಹೊಡ್ಸೇವ್ರಿ ಈ ನೀರು ಈಗ ಇವತ್ತು ಅದು ನೀವು ಹುಡಿ ಹಾರಿ ಹೋಗಿಬಿಡ್ತಾರೆ ರೀ ಪೂರ. ಏನು ಮಾಡೋಕ್ಕಲ್ಲ, ದನಕ್ಕೆ ಹೋದ್ರೆ ಹಾಕಾಕೊಂತೀವಿ. ನಮ್ಮದು 3 ಎಕರೆ ಐತ್ರಿ ಹೊಲ, ಎಲ್ಲ ಲಾಸ್ ನೋಡಿರಿ ಮೈ ಮೇಲೆ ಈ ವರ್ಷ ಪೂರ.
ಭತ್ತ ಚೆನ್ನಾಗಿ ಬಂದಿತ್ತೆ?
ಹಾಂ, ಭತ್ತ ಸರಿ ಬಂದಿತ್ತು ರೀ. ನೆಟಿ ಮಾಡಿದ್ವಿ, ಕೆರೆಗೆ ನೀರಿತ್ತು, ಕೆರೆಯ ನೀರು ಹಚ್ಚಿದ್ವಿ, ಅದು ನೆಟಿ ಬಂತು.
ನೀರಿಲ್ಲದ್ರೆ ಏನು ಮಾಡ್ತೀರಿ?
ಈಗ ಏನಿಲ್ಲ, ದನಕ್ಕೆ ಹೋದ ಹಾಕಾಕೊಂತೀವಿ ಅದನ್ನು ಪೂರ. ಅಷ್ಟು ಕೆರಿನ ಖಾಲಿ ಆಗೈತೆ ರೀ, ಕೆರೆಯಾಗ ಒಂದು ಹನಿ ನೀರು ಇಲ್ಲ, ಅದು ಚೊಕ್ಕ ಆತ. ಈಗ ದನಕ್ಕೆ ಕೋದ ಹಾಕೋದ್ರಿ ಎಮ್ಮೆ ಕೊಟ್ಟಿಗೆ.